ಓಂ ಶಾಂತಿ. ಆತ್ಮನಿಗೆ ನೂತನ ದೇಹ ಪ್ರಾಪ್ತಿ ಯೋಗ ಶೀರ್ಷಿಕೆ ಅಡಿಯಲ್ಲಿ ಹುಟ್ಟಿದವರು ಸಾಯಲೇಬೇಕಾಗ್ತದೆ, ಸತ್ತವರು ಮತ್ತೆ ಹುಟ್ಟಲೇಬೇಕಾಗ್ತದೆ. ಈ ಜನನ ಮರಣ ಚಕ್ರದಿಂದ ಯಾರೂ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಹಾಗಾದರೆ ಶರೀರವನ್ನು ಬಿಟ್ಟಂಥ ಆತ್ಮ ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತದೆ. ಮತ್ತೊಂದು ಶರೀರವನ್ನು ಪಡೆದುಕೊಂಡಿರ್ತಕ್ಕಂಥ ಆತ್ಮ ಆ ಶರೀರದಲ್ಲಿ ತನ್ನ ಪೂರ್ವ ಕರ್ಮಕ್ಕೆ ಅನುಸಾರವಾಗಿ ಜೀವನವನ್ನು ನಡೆಸಿ ಮತ್ತೆ ಆ ಶರೀರವನ್ನು ಬಿಡುತ್ತದೆ. ಹಾಗಾದರೆ ಶರೀರವನ್ನು ಬಿಟ್ಟಂತಹ ಆ ಒಂದು ಆತ್ಮ ಮತ್ತೊಂದು ಶರೀರವನ್ನು ಪಡೆದುಕೊಳ್ತದಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಉಲ್ಲೇಖ ನಮ್ಮ ಭಗವದ್ಗೀತೆಯಲ್ಲಿ ಇದೇನಾ ಅನ್ನುವಂಥ ಒಂದು ಪ್ರಶ್ನೆ ಬಂದರೆ ಖಂಡಿತವಾಗಲೂ ಕೂಡ ಉತ್ತರ ಇದೆ. ನೋಡಿ, ಭಗವದ್ಗೀತೆ ಅಧ್ಯಾಯ 2 ಶ್ಲೋಕ 22, ಅಧ್ಯಾಯ 2 ಶ್ಲೋಕ 22ರಲ್ಲಿ ಭಾಳ ಸ್ಪಷ್ಟವಾಗಿ ಒಂದು ಶ್ಲೋಕವನ್ನು ನಾವು ಕಾಣ್ಬೋದಾಗಿದೆ. ಆ ಶ್ಲೋಕ ಏನು ಅಂತ ಹೇಳಿದ್ರೆ, ವಾಸಾಂಸಿ ಜೀರ್ಣಾಣಿ ಯಥಾ ವಿಹಾಯ ನವಾನಿ ಗೃಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ಯಾನಿ ಸಂಯಾತಿ ನವಾನಿ ದೇಹಿ ಅನ್ನುವಂಥ ಒಂದು ಮಾತು ಬರ್ತದೆ, ಶ್ಲೋಕ ಬರ್ತದೆ. ಈ ಒಂದು ಶಬ್ದ ಪರಿಚ್ಛೇದವನ್ನು ಮಾಡಿದಾಗ ವಾಸಾಂಸಿ ಜೀರ್ಣಾಣಿ ಯಥಾ ವಿಹಾಯ ನವಾನಿ ಗೃಣಾತಿ ನರ ಅಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾಣಿ ಅನ್ಯಾನಿ ಸಂಯಾತಿ ನವಾನಿ ದೇಹಿ ಅನ್ನುವಂತಹ ಒಂದಷ್ಟು ಪದಗಳು ನಮಗೆ ಸಿಗ್ತವೆ. ಯಾವಾಗ ಈ ಶ್ಲೋಕದ ಶಬ್ದ ಪರಿಚ್ಛೇದವನ್ನು ಮಾಡ್ತೀವಿ ಆ ಸಂದರ್ಭದಲ್ಲಿ ಹೇಗೆ ಮನುಷ್ಯನು ಹಳೆಯ ಬಟ್ಟೆಗಳನ್ನು ಬಿಟ್ಟು ಬೇರೆ ಹೊಸ ಬಟ್ಟೆಗಳನ್ನು ಪಡೆದುಕೊಳ್ತಾನೋ ಹಾಗೆಯೇ ದೇಹಿ, ದೇಹಿ ಅಂತೇಳಿದ್ರೆ ಆತ್ಮ, ಆತ್ಮ ಅಂತಕ್ಕಂಥದ್ದು ದೇಹವನ್ನು ಹೊಂದಿರತಕ್ಕಂಥ ಆತ್ಮನು ನಶಿಸಿ ಹೋದ ಶರೀರಗಳನ್ನು ಬಿಟ್ಟು ಬೇರೆ ಹೊಸ ಶರೀರಗಳನ್ನು ಹೊಂದುತ್ತಾನೆ ಎನ್ನುವಂಥ ಇದರ ಅರ್ಥ. ಹುಟ್ಟಿದವನು ಸಾಯಲೇಬೇಕು, ಸತ್ತವನು ಹುಟ್ಟಲೇಬೇಕು. ಹಾಗಾದರೆ ಹುಟ್ಟಿರ್ತಕ್ಕಂತಹ ಮನುಷ್ಯ ತನ್ನ ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ತಾನೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಭಗವದ್ಗೀತೆಯ ಅಧ್ಯಾಯ 2 ಶ್ಲೋಕ 22ರಲ್ಲಿ ನಾವು ಒಂದು ಶ್ಲೋಕವನ್ನು ನೋಡ್ತಾ ಇದ್ದೀವಿ. ಆ ಶ್ಲೋಕ ಏನು ಅಂತಂದರೆ, ವಾಸಾಂಸಿ ಜೀರ್ಣಾಣಿ ಯಥಾ ವಿಹಾಯ ನವಾನಿ ಗೃಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ಯನ್ಯಾನಿ ಸಂಯಾತಿ ನವಾನಿ ದೇಹಿ ಅನ್ನುವಂಥ ಒಂದು ಶ್ಲೋಕವನ್ನು ನೋಡ್ತಾ ಇದ್ದೀವಿ. ಇದರ ಭಾವಾರ್ಥವನ್ನು ನೋಡಿದಾಗ ಯಥಾ ಅಂತಂದರೆ ಹೇಗೆ, ನರ ಅಂದರೆ ಮನುಷ್ಯನು, ಜೀರ್ಣಾಣಿ ಅಂದರೆ ಹಳೆಯ, ವಾಸಾಂಸಿ ಅಂದರೆ ಬಟ್ಟೆಗಳನ್ನು, ವಿಹಾಯ ಅಂದರೆ ಬಿಟ್ಟು, ಅಪರಾಣಿ ಅಂತಂದರೆ ಬೇರೆ, ನವಾನಿ ಹೊಸ ವಸ್ತ್ರಗಳನ್ನು, ಗೃಹಣಾತಿ ತೆಗೆದುಕೊಳ್ತಾನೆ. ನೋಡಿ, ವಾಸಾಂಸಿ ಜೀರ್ಣಾಣಿ ಯಥಾ ವಿಹಾಯ ನವಾನಿ ಗೃಣಾತಿ ನರೋಪರಾಣಿ ಅಂತಂದರೆ ಇದರ ಭಾವಾರ್ಥ ಏನು ಅಂತಂದರೆ, ಹೇಗೆ ಮನುಷ್ಯನು ಹಳೆಯ ಬಟ್ಟೆಗಳನ್ನು ಬಿಟ್ಟು ಬೇರೆ ಬಟ್ಟೆಗಳನ್ನು ಅರ್ಥಾತ್ ಹೊಸ ಬಟ್ಟೆಗಳನ್ನು ಪಡೆದುಕೊಳ್ತಾನೋ, ತಥಾ ಹಾಗೆಯೇ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ಯನ್ಯಾನಿ ಸಂಯಾತಿ ನವಾನಿ ದೇಹಿ. ಇದರ ಅರ್ಥ ಏನಂತಂದರೆ, ಹೇಗೆ ಒಬ್ಬ ಮನುಷ್ಯನು ಹಳೆಯ ಬಟ್ಟೆಗಳನ್ನು ಬಿಟ್ಟು ಬೇರೆ ಹೊಸ ಬಟ್ಟೆಗಳನ್ನು ತೆಗೆದುಕೊಳ್ತಾನೋ ಹಾಗೆ ದೇಹಿ ಅರ್ಥಾತ್ ಆತ್ಮ, ದೇಹವನ್ನು ಹೊಂದಿರತಕ್ಕಂಥ ಆತ್ಮ ನಶಿಸಿ ಹೋಗಿರ್ತಕ್ಕಂತಹ ಶರೀರಗಳನ್ನು ಶರೀರಾಣಿ ವಿಹಾಯ ಬಿಟ್ಟು ಅನ್ಯಾನಿ ಬೇರೆ ನವಾನಿ ಅಂದರೆ ಹೊಸ ಶರೀರಗಳನ್ನು ಸಂಯಾತಿ ಅಂದರೆ ಪಡೆದುಕೊಳ್ತಾನೆ ಅಂತ ಇದರ ಭಾವಾರ್ಥ ಆಗಿದೆ. ಮನುಷ್ಯನು ಹೇಗೆ, ಒಟ್ಟಾರೆ ಇದರ ತಾತ್ಪರ್ಯ ಏನು ಅಂತಂದರೆ, ಮನುಷ್ಯನು ಹೇಗೆ ಹಳೆಯ ಬಟ್ಟೆಗಳನ್ನು ಬಿಟ್ಟು ಬೇರೆ ಹೊಸ ಬಟ್ಟೆಗಳನ್ನು ತೆಗೆದುಕೊಳ್ತಾನೋ ಹಾಗೆಯೇ ಶರೀರವನ್ನು ಹೊಂದಿರುವಂಥ ಆತ್ಮನು ನಶಿಸಿ ಹೋದಂತಹ ಶರೀರಗಳನ್ನು ಬಿಟ್ಟು ಬೇರೆ ಹೊಸ ಶರೀರಗಳನ್ನು ಪಡೆದುಕೊಳ್ತಾನೆ. ದೇಹಕ್ಕೆ ವಸ್ತ್ರಗಳನ್ನು ಉಡುಗೊರೆಯಾಗಿ ಧರಿಸ್ತೇವೆ, ನಮ್ಮೆಲ್ರಿಗೂ ಕೂಡ ಗೊತ್ತಿದೆ. ನಮ್ಮ ದೇಹಕ್ಕೆ ವಸ್ತ್ರಗಳನ್ನು ನಾವೇನು ಮಾಡ್ತೀವಿ, ಉಡುಗೊರೆಯಾಗಿ, ನಮ್ಮ ಕಾಸ್ಟ್ಯೂಮ್ ಆಗಿ ನಾವು ಧಾರಣೆ ಮಾಡ್ಕೊಳ್ತೀವಿ. ದೇಹದ ಉಡುಗೆಯಾಗಿರ್ತಕ್ಕಂಥ ವಸ್ತ್ರ ಹಳೆಯದಾಯಿತು ಅಂದಮೇಲೆ, ಹಳೆಯದಾಗಿರ್ಬೋದು, ಹಳೆಯದಾಯಿತು ಅಂತೇಳಿ ಅಥವಾ ಕೊಳೆಯಾಯಿತು ಅಂತೇಳ್ಬಿಟ್ಟು, ಅಥವಾ ಬೆಳಗಿಂದ ಸಂಜೆ ತನಕ ಹಾಕ್ಕೊಂಡಿರ್ತೀವಿ, ಬೆವರು ವಾಸನೆ ಅಂತೇಳ್ಬಿಟ್ಟು ಅನೇಕ ರೀತಿಯಾಗಿರುವಂಥ ಕಾರಣಗಳಿಂದಾಗಿ ಯಾವಾಗ ಅದೇ ಬಟ್ಟೆಯಲ್ಲಿರ್ತಕ್ಕಂಥದ್ದು ಯೋಗ್ಯ ಅನಿಸೋದಿಲ್ಲ ಮನುಷ್ಯನಿಗೆ, ಧರಿಸ್ಲಿಕ್ಕೆ ಆಗ ಇಷ್ಟ ಬರೋದಿಲ್ಲ. ಕೊಳಕು ಅಥವಾ ಕ್ರಿಮಿಗಳಿಂದ ಆವೃತವಾಗಿರ್ತಕ್ಕಂಥ ವಸ್ತ್ರಗಳನ್ನು ಸಹ ಧರಿಸಲು ಯಾರೂ ಕೂಡ ಇಷ್ಟಪಡೋದಿಲ್ಲ. ಹಾಗೆಯೇ ಆತ್ಮನಿಗೆ ದೇಹವೇ ವಸ್ತ್ರವಾಗಿದೆ. ಆತ್ಮ ಏನಿದೆಯಲ್ಲ, ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನಿರ್ತಕ್ಕಂತಹ ಒಂದು ಮೂಲ ಮನೆ ಪರಮಧಾಮ, ಅದು ನಮಗೂ ಕೂಡ ಮನೆ. ಆ ಮನೆಯಿಂದ ಇಲ್ಲಿಗೆ ಬಂದ ನಂತರವಾಗಿ ನಮಗೊಂದು ವಸ್ತ್ರವನ್ನು ನಾವೇನು ಮಾಡ್ತೀವಿ, ಧಾರಣೆ ಮಾಡ್ತೀವಿ. ಶರೀರ ಅನ್ನುವಂಥ ಒಂದು ವಸ್ತ್ರವನ್ನು ಧಾರಣೆ ಮಾಡ್ತಾ ಇದ್ದೀವಿ. ಪಂಚಭೂತಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ಈ ಒಂದು ಶರೀರ, ಅಗ್ನಿ, ವಾಯು, ಆಕಾಶ, ನೆಲ, ಜಲ ಅನ್ನುವಂತಹ ಈ ಪಂಚಭೂತಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ಈ ಶರೀರವನ್ನು ನಾವು ನಮ್ಮ ವಸ್ತ್ರವನ್ನಾಗಿ ನಾವು ಧಾರಣೆ ಮಾಡ್ಕೊಳ್ತಾ ಇದ್ದೀವಿ. ಆತ್ಮನಿಗೆ ದೇಹವೇ ಉಡುಗೆಯಾಗಿದೆ. ಆತ್ಮನಿಗೆ ದೇಹವು ಪ್ರಕೃತಿ ದತ್ತವಾಗಿರ್ತಕ್ಕಂಥ ಒಂದು ಉಡುಗೆಯಾಗಿದೆ. ಈ ದೇಹವು ವೃದ್ಧಾಪ್ಯವನ್ನು ಹೊಂದಿದರೆ, ಜೀರ್ಣಾವಸ್ಥೆಯಲ್ಲಿದ್ದರೆ, ರೋಗಗ್ರಸ್ತವಾಗಿದ್ದರೆ ಆತ್ಮನು ಇಂತಹ ದೇಹದಿಂದ ಸುಖಿಯಾಗಿ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆರೋಗ್ಯವೇ ಭಾಗ್ಯ ಅಲ್ವೇ? ಆರೋಗ್ಯದಲ್ಲಿ ಏರಿಳಿತಗಳಾಗ್ತಾ ಇದ್ದಾವೆ, ವಯಸ್ಸಾಗಿದೆ, ಆಕ್ಸಿಡೆಂಟ್ ಆಗಿದೆ, ಭಾಳಷ್ಟು ದುಃಖದಲ್ಲಿದ್ದಾನೆ ಅನೇಕ ವಿಚಾರಗಳಿಂದ. ಅಂಥ ಸಂದರ್ಭದಲ್ಲಿ ಏಕೆಂದರೆ ನೋಡಿ, ದೇಹದ ಪಂಚೇಂದ್ರಿಯಗಳಾಗಿರ್ತಕ್ಕಂಥ ಕಣ್ಣು, ಕಿವಿ, ಮೂಗು, ಬಾಯಿ ಮತ್ತು ಕೈಗಳು ಆತ್ಮನು ಉಪಯೋಗಿಸಲು ಬಲಹೀನವಾಗಿಬಿಡ್ತವೆ ವಯಸ್ಸಾದ ನಂತರವಾಗಿ. ಕಣ್ಣು ಸರಿಯಾಗಿ ಕಾಣದಂಗೆ ಆಗ್ಬಿಡ್ತದೆ, ಕಿವಿ ಸರಿಯಾಗಿ ಕೇಳ್ದಂಗೆ ಆಗ್ಬಿಡ್ತದೆ ಅಲ್ವಾ? ನಿಮ್ಮ ಮನೆಯಲ್ಲಿ ಒಳಗಡೆಗೆ ಒಂದು ಕಂಪ್ಯೂಟರ್ ಸಿಸ್ಟಮ್ ಇದೆ ಅಂತ ಅಂದ್ಕೊಳ್ಳೋಣ. ಅಲ್ಲಿ ಮಾನಿಟ್ರ್ ಸರಿಯಾಗಿ ನೀವು ಏನು ಕಾಣಿಸೋದೇ ಇಲ್ಲ ಅಂತಂದರೆ ಚೇಂಜ್ ಮಾಡಬೇಕು ಅಂತ ಅಂದ್ಕೊಳ್ತೀರ ಅಲ್ವಾ? ಸೊ ಹಾಗೆ ಸ್ಪೀಕರ್ ವರ್ಕ್ ಆಗ್ತಾ ಇಲ್ಲ, ಪ್ರಿಂಟರ್ ವರ್ಕ್ ಆಗ್ತಿಲ್ಲ ಅಂತಂದರೆ nobody wants to keep it for a long time ಅಲ್ವಾ? ಹೇಗಾದರೂ ಮಾಡಿ however he wants to dispose it ಅಂತೇಳ್ಬಿಟ್ಟು. ಹೀಗೆ ಈ ಕಣ್ಣು, ಕಿವಿ, ಮೂಗು, ಬಾಯಿ, ಕೈಗಳು ಆತ್ಮ ಅನ್ನುವಂಥದ್ದು ಉಪಯೋಗಿಸಲು ಬಲಹೀನವಾಗಿಬಿಡ್ತವೆ ವಯಸ್ಸಾದ ನಂತರವಾಗಿ. ಇಂತಹ ಶರೀರದಿಂದ ಆತ್ಮ ಅಂತಕ್ಕಂಥವನು ಸುಖಿಯಾಗಿರಲಿಕ್ಕೆ ಸಾಧ್ಯವಿಲ್ಲ. ಇಂತಹ ಜೀರ್ಣವಾದ ದೇಹವನ್ನು ಹೊಂದಿ ಸಾಕಾರ ಜಗತ್ತಿನ ಅನುಭವವನ್ನು ಪಡೀಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಇಂಥ ಶರೀರವನ್ನು ಆತ್ಮನು ಇಚ್ಛಿಸದೆ ಹೊಸ ಶರೀರವನ್ನು ಬಯಸ್ತಾನೆ. ನಶಿಸಿ ಹೋದ ಶರೀರವನ್ನು ಬಿಟ್ಟು ಆತ್ಮನು ತಾಯಿಯ ಗರ್ಭದಲ್ಲಿರುವಂತಹ ಹೊಸ ಶರೀರವನ್ನು ಪಡೆದುಕೊಳ್ತಾನೆ. ಅಪಘಾತಗಳಿಂದಲೋ, ಪೋಲಿಯೋದಿಂದಲೋ ಅಥವಾ ಅರ್ಧಾಂಗವಾಯುವಿನಿಂದಲೋ ದೇಹವು ಆತ್ಮನಿಗೆ ಸರಿಯಾಗಿ ಕೆಲಸಕ್ಕೆ ಬಾರದೆ ಹೋದರೆ, ಬಾರದಂತಾದರೆ ಆತ್ಮನಿಗೆ ಯಾವಾಗ ಈ ದೇಹದಲ್ಲಿ ಇರಲಿಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳಿಲ್ಲ ಅನ್ನುವಂಥ ಒಂದು ಭಾವನೆ ಬರ್ತದೋ, ಅವನಿಗೆ ಸಂಕಲ್ಪ ಬರ್ತದೋ, ಆಗ ಇಂಥ ದೇಹವು ಸಹ ಹರಿದ ಬಟ್ಟೆಯಂತೆ ಕಾಣ್ತದೆ. ಹರಿದು ಹೊಲಿದ ಬಟ್ಟೆಯಂತೆ, ಅದು ಹೊಲಿದರೂ ಧರಿಸಲಾಗದ ಬಟ್ಟೆಯಂತೆ. ಆತ್ಮನು ಇಂತಹ ದೇಹ ಧರಿಸಿದ್ದರೂ ದೇಹದಲ್ಲಿ ಇರಲು ಇಷ್ಟಪಡೋದಿಲ್ಲ ಅಲ್ವೇ? ನೋಡಿ, ಯಾರಾದರೂ ಒಬ್ಬರು ಶುಗರ್ ಕಾಯಿಲೆ ಇದೆ, BP ಇದೆ ಅಂತ ಹೇಳಿದ್ರೆ, ಇಲ್ರಿ ನನಗೆ ಹಿಂಗೆ ಇರಲಿ ಅಂತೇಳ್ಬಿಟ್ಟು ಯಾರೂ ಕೂಡ ಇಷ್ಟಪಡೋದಿಲ್ಲ ಅಲ್ವಾ? ಸೊ ಆದ್ದರಿಂದ ದೇಹವು ರೋಗಗ್ರಸ್ತವಾಗಿದ್ದರೆ, ದೇಹ ಏನಾದರೂ ರೋಗಗ್ರಸ್ತವಾಗಿದ್ದರೆ, TB ಆಗಿರ್ಬೋದು, ರಕ್ತದೊತ್ತಡ ಆಗಿರ್ಬೋದು, ನರದೌರ್ಬಲ್ಯ, ಹೃದಯ ದೌರ್ಬಲ್ಯ, ಜೀರ್ಣಾಂಗದ ತೊಂದರೆ, ಯಕೃತ್ತಿನ ತೊಂದರೆ, ಹೀಗೆ ಅನೇಕ ರೀತಿಯಾಗಿರ್ತಕ್ಕಂಥ ರೋಗಗಳಿಂದ ಪೀಡಿತವಾಗಿದ್ದರೆ, ರೋಗಾಣುಗಳಿಂದ ಏನಾದರೂ ಕೂಡಿದ್ದರೆ ಇಂತಹ ದೇಹದಲ್ಲಿಯೂ ಸಹ ಆತ್ಮವಾಸ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ವೈದ್ಯಕೀಯ ಶಾಸ್ತ್ರವು ವ್ಯಕ್ತಿ ಅಂಗಹೀನವಾಗಿ ಜನ್ಮ ಪಡೆಯುವುದಕ್ಕೆ ವಂಶವಾಹಿನಿಗಳ ನ್ಯೂನತೆ ಕಾರಣ ಅಂತ ಅನ್ಬೋದು. ಹಾಗೆಯೇ ದೇಹವು ಪೋಲಿಯೋ ಅಥವಾ ಅರ್ಧಾಂಗ ವಾಯುಗಳಂತಹ ಭೀಕರ ಅಂಗಊನತೆಗಳು, ಬ್ಯಾಕ್ಟೀರಿಯಾ, ವೈರಸ್ ಅಥವಾ ನರದೌರ್ಬಲ್ಯ ಇತ್ಯಾದಿ ಕಾರಣಗಳಿಂದ ಉಂಟಾಗ್ತವೆ ಅನ್ನುವಂಥದ್ದಾಗಿ ಕೂಡ ಡಾಕ್ಟರ್ ಹೇಳ್ತಾರೆ. ಹಾಗೆಯೇ ಪ್ರತಿಯೊಂದು ರೋಗಕ್ಕೂ ಅನೇಕ ಕಾರಣಗಳನ್ನು ಕೊಡ್ಬೋದಾಗಿದೆ ಅಲ್ವೇ? ದುಃಖವನ್ನು ಕೊಡುವಂತಹ ದೇಹವನ್ನು ಹೊಂದಿದ ಆತ್ಮನು ಪಾಪದ ಫಲವನ್ನು ಅನುಭವಿಸುತ್ತಿದ್ದಾನೆ ಅನ್ನುವಂಥ ಸತ್ಯ ಕೇವಲ ದೇಹದ ಜ್ಞಾನವುಳ್ಳ ವೈದ್ಯರಿಗೆ ಅರ್ಥ ಆಗೋದಿಲ್ಲ.
ಆತ್ಮಜ್ಞಾನಿಯಾಗಿರ್ತಕ್ಕಂಥ, ಆತ್ಮಯೋಗಿಯಾಗಿರ್ತಕ್ಕಂಥ ವ್ಯಕ್ತಿಗೆ ಮಾತ್ರ ಸತ್ಯಜ್ಞಾನದ ಅರಿವಿರ್ತದೆ. ನೀವು ಅನೇಕ ರೀತಿಯಾಗಿರ್ತಕ್ಕಂಥ ಕಾಯಿಲೆಗಳಿಂದ ಬಳಲ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, if your body has been taken to the hospital, then definitely doctor is going to say that many reasons he can give, ಅಲ್ವಾ? ಅನೇಕ ರೀತಿಯಾಗಿರ್ತಕ್ಕಂಥ ರೀಸನ್ಸ್ಗಳನ್ನು ಅವನು ಕೊಡ್ತಾನೆ. But only the person who has the knowledge of spirituality, ಆಧ್ಯಾತ್ಮಿಕ ಜ್ಞಾನವನ್ನು ಹೊಂದಿರತಕ್ಕಂತಹ ವ್ಯಕ್ತಿ ಮಾತ್ರ ಅದರ ನಿಜವಾಗಿರತಕ್ಕಂತಹ ಒಂದು ರಹಸ್ಯವನ್ನು ಭೇದಿಸ್ತಾನೆ. ಏಕೆಂದರೆ ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪ ಕರ್ಮಗಳಾಗಿರ್ಬೋದು, ಇದೇ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪ ಕರ್ಮಗಳ ಒಂದು ಫಲವನ್ನು ಅನುಭವಿಸ್ತಾ ಇದ್ದಾನೆ ಅಂತಕ್ಕಂಥದ್ದು ಕೇವಲ ಆತ್ಮಯೋಗಿಯಾಗಿರ್ತಕ್ಕಂಥವನಿಗೆ ಗೊತ್ತಾಗ್ತದೆ. ಅದರಲ್ಲೂ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಆಗಿದ್ದಾನಂತಂದರೆ ಅವನು ಇನ್ನೂ ಭಾಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ತಾನೆ. ಆರೋಗ್ಯವಂತ ದೇಹವನ್ನೇ ಆತ್ಮ ಬಯಸ್ತಾನೆ, ದೇಹವಿಲ್ಲದೆ ಆತ್ಮನು ಇರಲು ಇಚ್ಛಿಸುವುದಿಲ್ಲ ಅಲ್ವೇ? ದೇಹ ಎಲ್ರಿಗೂ ಕೂಡ ಬೇಕು, ಎಲ್ರಿಗೂ ಕೂಡ ದೇಹದ ಮೇಲೆ ಬಹಳಷ್ಟು ಪ್ರೀತಿ ಇದೆ, ಮೋಹ ಇದೆ, ವ್ಯಾಮೋಹ ಇದೆ. ಯಾಕೆ ಅಂತೇಳಿದ್ರೆ ದೇಹದ ಮೂಲಕವೇ ತನ್ನ ಎಲ್ಲ ಇಚ್ಛೆಗಳನ್ನು ಅವನು ಪೂರ್ಣ ಮಾಡ್ಕೊಳ್ತಾನೆ ಅಲ್ವೇ? ಏಕೆಂದರೆ ಆತ್ಮನು ಭೋಗಿ, ಅಷ್ಟಭೋಗಗಳನ್ನು ಸಹ ಆತ್ಮನು ದೇಹದ ಮೂಲಕವೇ ಭೋಗಿಸ್ತಾನೆ. ದೇಹವಿಲ್ಲದೆ ಯಾವುದನ್ನು ಕೂಡ ಭೋಗಿಸ್ಲಿಕ್ಕೆ ಅವನಿಗೆ ಆಗೋದಿಲ್ಲ ಅಲ್ವಾ? ಒಳ್ಳೆ ಒಳ್ಳೆ ಊಟ ಮಾಡಬೇಕು ಅಂತ ಅನಿಸುತ್ತೆ, ಒಳ್ಳೊಳ್ಳೆ ಗೀತೆಗಳನ್ನು ಕೇಳಬೇಕು ಅಂತ ಅನಿಸುತ್ತೆ, ಒಂದಷ್ಟು ಜನರೊಂದಿಗೆ ಮಾತಾಡಬೇಕು ಅಂತ ಅನಿಸುತ್ತೆ, ಅನೇಕ ರೀತಿಯಾಗಿರ್ತಕ್ಕಂಥ ಕ್ರೀಡೆಗಳಲ್ಲಿ ಭಾಗವಹಿಸಬೇಕು ಅನಿಸುತ್ತೆ. ಈ ಎಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಅವನಿಗೆ ದೇಹ ಅನ್ನುವಂಥ ಸಾಧನ ಬೇಕಾಗ್ತದೆ. ದೇಹದ ಮೂಲಕವೇ ಆತ್ಮ ಅಷ್ಟಭೋಗಗಳನ್ನು ಅನುಭವಿಸ್ತಾನೆ. ಪ್ರತಿಯೊಬ್ಬ ಆತ್ಮನು ಸುಂದರ ಕಾಯ, ನಿರೋಗಿ ಕಾಯ, ದೀರ್ಘಕಾಯವುಳ್ಳಂಥ ಆರೋಗ್ಯವಂತ ಶರೀರವನ್ನು ಪಡೆಯಲು ಪುನಃ ಪುನಃ ನಶಿಸಿ ಹೋದ ದೇಹವನ್ನು ಬಿಟ್ಟು ಹೊಸ ಹೊಸ ದೇಹಗಳನ್ನು ಪಡಿತಾ ಹೋಗ್ತಾನೆ. ಆದರೆ ಈ ದೇಹಗಳು ಋಣಾನುಬಂಧದ ಅನುಸಾರವಾಗಿ, ಪಾಪದ ಫಲದ ಅನುಸಾರವಾಗಿ, ಪುಣ್ಯ ಫಲದ ಅನುಸಾರವಾಗಿ ಆತ್ಮನಿಗೆ ಲಭ್ಯವಾಗ್ತದೆ. ಇಡೀ ಜನ್ಮ ಎಲ್ಲರಿಗೂ ಕೂಡ ತೊಂದರೆ ಕೊಟ್ಕೊಂಡು ಬಂದಿದ್ದಾನೆ, ದೈಹಿಕವಾದಂಥ ಹಿಂಸೆಗಳನ್ನು ಇಟ್ಕೊಂಡು ಬಂದಿದ್ದಾನೆ ಅಂತ ಹೇಳಿದ್ರೆ ಅವನಿಗೆ ನಂತರದ ಜನ್ಮದಲ್ಲಿ ಕಂಚನಕಾಯ ಬೇಕು ಅಂದರೆ ಹೇಗೆ ತಾನೇ ಸಿಗುತ್ತೆ ಹೇಳಿ? ಅವನು ಅನೇಕ ಜನರ ಅಂಗ ಊನತೆ ಮಾಡಿದಾನಂದಾಗ ಅವನು ಅಂಗ ಊನನಾಗೆ ಜನ್ಮವನ್ನು ಪಡೀಲೇಬೇಕಾಗ್ತದೆ, ಹೌದಲ್ವಾ? ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂದ ಹಾಗೆ ತನ್ನ ತನ್ನ ಕರ್ಮದ ಅನುಸಾರವಾಗಿ ಜನ್ಮವನ್ನು ಪಡಿತಾನೆ, ಕರ್ಮದ ಅನುಸಾರವಾಗಿ ಸಂಬಂಧಗಳನ್ನು ಪಡಿತಾನೆ, ಕರ್ಮದ ಅನುಸಾರವಾಗಿ ಉದ್ಯೋಗಗಳನ್ನು ಪಡಿತಾನೆ, ನೆರೆಹೊರೆಯವರನ್ನು ಪಡಿತಾನೆ, ಅಂಥ ಪರಿಸರವನ್ನು ಪಡಿತಾನೆ, ತಂದೆ ತಾಯಿಗಳನ್ನು ಪಡಿತಾನೆ. ಪ್ರತಿಯೊಂದಕ್ಕೂ ಕೂಡ ತಾನೇ ಮಾಡಿಕೊಂಡಂತಹ ಒಂದು ಕರ್ಮದ ಫಲದ ಫಲ ಏನಿದೆಯಲ್ಲ, ಕರ್ಮದ ಫಲವನ್ನು ಅವನು ಅನುಭವಿಸ್ತಾನೆ. ಭಾರತೀಯ ಆಧ್ಯಾತ್ಮಿಕತೆಯ ಸಾರವನ್ನು ಧಾರೆ ಎರಿತಕ್ಕಂತಹ ಶ್ರೀಮದ್ ಭಗವದ್ಗೀತೆಯ ಮೇಲೆ ಉಲ್ಲೇಖಿಸಬಹುದಾದಂತಹ ಶ್ಲೋಕ ಆತ್ಮ ಮತ್ತು ದೇಹದ ಸಂಬಂಧವನ್ನು ಪ್ರತಿಯೊಬ್ಬ ದಡ್ಡ ಮಾನವನಿಗೂ ಕೂಡ ಅರ್ಥವಾಗುವಂತೆ ಬಹಳ ಸುಂದರವಾಗಿ ನಾವು ಭಗವದ್ಗೀತೆಯಲ್ಲಿ ನಾವು ನೋಡ್ಬೋದಾಗಿದೆ. ಅತ್ಯಂತ ಸುಂದರವಾಗಿರ್ತಕ್ಕಂಥ ಉದಾಹರಣೆ ಏನು ಕೊಟ್ಟಿದ್ದಾರೆ ಹೇಳಿ? ಮಾನವನು ಹಳೆಯ ಬಟ್ಟೆಗಳನ್ನು ಬಿಟ್ಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮನು ಹಳೆಯ ಶರೀರವನ್ನು ಬಿಟ್ಟು ಬೇರೆ ಹೊಸ ಶರೀರವನ್ನು ಪಡೆಯುತ್ತಾನೆ ಅನ್ನುವಂಥದ್ದಾಗಿ ಭಗವದ್ಗೀತೆಯ 2ನೇ ಅಧ್ಯಾಯದ 22ನೇ ಶ್ಲೋಕದಲ್ಲಿ ನೋಡ್ಬೋದಾಗಿದೆ. ನೋಡಿ, ಸಹಜವಾಗಿ ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೋದು. ಎಂಥ ದಡ್ಡ ಇದ್ದಾನೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಬೋದು. ಓದ್ಲಿಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ ಓದ್ತಕ್ಕಂಥವ್ರಿಗೆ ಭಗವದ್ಗೀತೆಯನ್ನು ಏನಾದರೂ ಕೊಟ್ಟು ಅದರ ಸಾರಾಂಶವನ್ನು ಕನ್ನಡೀಕರಿಸಿರ್ತಕ್ಕಂತಹ ಪುಸ್ತಕವನ್ನು ಕೊಟ್ಟು ಕೂಡ ನಾವು ಕೇಳ್ಬೋದಾಗಿದೆ. ಭಾಳ ಸ್ಪಷ್ಟವಾಗಿ ಹೇಳಿದೆ. ಏನು ಹೇಳಿದೆ ಭಗವದ್ಗೀತೆಯಲ್ಲಿ? ಮಾನವನು ಹಳೆಯ ಬಟ್ಟೆಗಳನ್ನು ಬಿಟ್ಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮನು ಹಳೆಯ ಶರೀರವನ್ನು ಬಿಟ್ಟು ಹೊಸ ಶರೀರವನ್ನು ಪಡಿತಾನೆ. ಎಷ್ಟೊಂದು ಚೆನ್ನಾಗಿ ಹೇಳಿದ್ದಾರೆ, ಅರ್ಥ ಮಾಡ್ಕೊಳ್ಳುವಂಥ ರೀತಿಯಾಗಿ ಹೇಳಿದ್ದಾರೆ. ಇದನ್ನೇ ನಾವು ಶ್ಲೋಕದಲ್ಲಿ ನೋಡಿದಾಗ ಏನಾಯಿತು? ವಾಸಾಂಸಿ ಜೀರ್ಣಾಣಿ ಯಥಾ ವಿಹಾಯ ನವಾನಿ ಗೃಣಾತಿ ನರೋಪರಾಣಿ. ವಾಸಾಂಸಿ ಜೀರ್ಣಾಣಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ. ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ಯನ್ಯಾನಿ ಸಂಯಾತಿ ನವಾನಿ ದೇಹಿ. ಬಹಳ ಸ್ಪಷ್ಟವಾಗಿ ಅಧ್ಯಾಯ 2 ಶ್ಲೋಕ 22ರಲ್ಲಿ ನಾವು ಇದನ್ನು ಕಾಣಬಹುದಾಗಿದೆ. ಈ ಮೂಲಕ ಆತ್ಮದ ಅವಿನಾಶತ್ವವನ್ನು, ಆತ್ಮದ ಪುನರ್ಜನ್ಮವನ್ನು, ಆತ್ಮದ ಕರ್ಮಫಲಗಳನ್ನು, ಆತ್ಮನ ಋಣಾನುಬಂಧದ ಸಂಬಂಧಗಳನ್ನು ಪ್ರತ್ಯಕ್ಷ ಪರೋಕ್ಷವಾಗಿ ಬೋಧಿಸಿದೆ ಭಗವದ್ಗೀತೆ. ಭೌತಿಕ ಜ್ಞಾನದ ಅಟ್ಟಹಾಸದಲ್ಲಿ, ಐಷಾರಾಮಿ ಜೀವನದ ಲೋಲುಪತೆಯಲ್ಲಿ, ವಿಜ್ಞಾನದ ಅಮಲಿನಲ್ಲಿ ಆತ್ಮಜ್ಞಾನವನ್ನು ಮರೆತಂಥ ಮಾನವನನ್ನು ಎಚ್ಚರಿಸ್ತದೆ ಈ ಭಗವದ್ಗೀತೆ. ಭಾಳಷ್ಟು ಜನರ ಮನೆಯಲ್ಲಿ ನೀವು ಭಗವದ್ಗೀತೆಯನ್ನು ನೋಡಿರ್ಬೋದು. ಆದರೆ ಭಗವದ್ಗೀತೆ ಪುಸ್ತಕ ಮನೆಯಲ್ಲಿರ್ತದೆ, ಆದರೆ ಒಂದು ಪುಟವನ್ನು ಕೂಡ ಓದದೇ ಇರತಕ್ಕಂಥ ಅನೇಕ ಜನರಿದ್ದಾರೆ. ಇನ್ನು ಕೆಲವರ ಮನೆಯಲ್ಲಿ ಭಗವದ್ಗೀತೆಯನ್ನು ಇಟ್ಕೊಂಡಿರೋದಿಲ್ಲ, ಇಟ್ಕೊಳ್ಳೇಬೇಕು ಅನ್ನುವಂಥ ಯಾವುದೇ ನಿಯಮವನ್ನು ಕೂಡ ಇರ್ತಾ ಇಲ್ಲ. ಆದರೆ ನಮ್ಮ ಜೀವನ ಹೇಗೆ ನಡೆಸ್ಕೊಂಡು ಹೋಗ್ಬೇಕು ಅನ್ನುವಂಥ ಒಂದು ಕೈಪಿಡಿ ಅನ್ನುವಂಥದ್ದು ಅಲ್ಲಿ ಇದೆ. ಹಾಗಾಗಿ ಎಲ್ಲರೂ ಕೂಡ ಭಗವದ್ಗೀತೆಯನ್ನು ಓದಬೇಕಾಗ್ತದೆ. ಓದ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಇವತ್ತು ಅನೇಕ ಹಳ್ಳಿಗಳಲ್ಲಿದ್ದಾವೆ. ಆ ಒಂದು ಕೇಂದ್ರಕ್ಕೆ ಭೇಟಿ ನೀಡಿ ಯಾವುದೇ ಜಾತಿ, ಮತ, ಪಂಥ ಯಾವುದನ್ನು ಕೂಡ ನೋಡದೆ ಎಲ್ರಿಗೂ ಕೂಡ ಜ್ಞಾನವನ್ನು ಕೊಡ್ತಕ್ಕಂತಹ ವಿಶ್ವದ ಏಕೈಕ ಸಂಸ್ಥೆ ಅಂತ ಹೇಳಿದ್ರೆ ಅದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ. ಎಲ್ಲರೂ ಕೂಡ ಸಮಾನವಾದಂತಹ ಒಂದು ಜ್ಞಾನವನ್ನು ಇದು ಕೊಡ್ತಾ ಇದೆ. ವಿಜ್ಞಾನದ ಅಮಲಿನಲ್ಲಿ ಆತ್ಮಜ್ಞಾನವನ್ನು ಮರೆತಂತಹ ಮಾನವನನ್ನು ಎಚ್ಚರಿಸುವಂಥ ಕೆಲಸವನ್ನು ಈ ಒಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಮಾಡ್ತಾ ಇದೆ. ಆದರೂ ಈ ವಿಜ್ಞಾನಿ ಮಾನವನನ್ನು ಎಚ್ಚರಿಸಲು ಕುಂಭಕರ್ಣನನ್ನು ಎಚ್ಚರಿಸಿದ ಸೈನ್ಯವನ್ನೇ ತರಬೇಕಾಗ್ತದೆ ಅಂದರೂ ಕೂಡ ಇವತ್ತಿನ ಸಂದರ್ಭದಲ್ಲಿ ಅದು ತಪ್ಪಾಗೋದಿಲ್ಲ ಅನ್ನುವಂಥದ್ದಾಗಿ. ಆತ್ಮೀಯರೇ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾವು ನೋಡಿದಂಥ ಒಂದು ವಿಷಯ ಏನಪ್ಪ ಅಂತಂದರೆ, ಆತ್ಮನಿಗೆ ನೂತನ ದೇಹ ಪ್ರಾಪ್ತಿ ಯೋಗ ಅನ್ನುವಂಥ ಶೀರ್ಷಿಕೆಯಡಿಯಲ್ಲಿ ನಾವೆಲ್ಲ ಏನೆಲ್ಲ ಚರ್ಚೆ ಮಾಡಿದ್ವಿ ಅಂತ ಹೇಳ್ತಕ್ಕಂಥದ್ದಾಗಿ ಸ್ವಲ್ಪ ಹಾಗೆ ರಿವೈಸ್ ಮಾಡ್ತಾ ಹೋಗೋಣಂತೆ. ನೋಡಿ, ಪ್ರತಿಯೊಬ್ಬ ಮಗುವಿಗೂ, ಪ್ರತಿಯೊಬ್ಬ ಆತ್ಮನಿಗೂ ಕೂಡ ಹುಟ್ಟು ಹೇಗಿರುತ್ತೋ ಸಾವು ಅನ್ನುವಂಥದ್ದು ಹಾಗೆ ಇದ್ದೇ ಇರ್ತದೆ. ಆದರೆ ವಾಸ್ತವದಲ್ಲಿ ಆತ್ಮನಿಗೆ ಸಾವಿಲ್ಲ. ಆದರೆ ಆತ್ಮ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರಕ್ಕೆ ಏನು ಮಾಡ್ತಾನೆ, ತನ್ನ ಪ್ರಯಾಣವನ್ನು ಬೆಳೆಸ್ತಾ ಹೋಗ್ತಾನೆ. ಹೀಗೆ ಒಂದು ಶರೀರವನ್ನು ಬಿಡತಕ್ಕಂಥದ್ದನ್ನು ನಾವು ಮರಣ ಅಂತ ಮಟ್ಟ ಹೇಳ್ತಾ ಇದ್ದೀವಿ. ಆದರೆ ಮರಣಿಸಿರ್ತಕ್ಕಂತಹ ವ್ಯಕ್ತಿ ಅಂದರೆ ಯಾವ ದೇಹದಿಂದ ಆತ್ಮ ಅನ್ನುವಂಥದ್ದು ಹೊರಗಡೆಗೆ ಬಂತೋ ಅದು ಖಂಡಿತವಾಗ್ಲೂ ಕೂಡ ಮತ್ತೊಂದು ಶರೀರವನ್ನು ಪಡೆದುಕೊಂಡೇ ಪಡೆದುಕೊಳ್ಳುತ್ತದೆ. ನಿಮ್ಮ ಪ್ರೀತಿ ಪಾತ್ರರು, ಚಿಕ್ಕಮ್ಮ, ದೊಡ್ಡಮ್ಮ, ದೊಡ್ಡಪ್ಪ, ಅಜ್ಜ ಯಾರೆಲ್ಲರೂ ಕೂಡ ಮರಣಿಸಿದರೋ ಖಂಡಿತವಾಗಲೂ ಕೂಡ ಅವರು ಒಂದಲ್ಲ ಒಂದು ಕಡೆ ಮತ್ತೆ ಜನ್ಮವನ್ನು ಪಡೆದುಕೊಂಡು ಬಂದೇ ಇರ್ತಾರೆ. ಹೇಗೆ ಹಳೆಯ ಬಟ್ಟೆಗಳನ್ನು ಬಿಟ್ಟು ಹೊಸ ಬಟ್ಟೆಗಳನ್ನು ನಾವು ಧಾರಣೆ ಮಾಡ್ತೀವೋ ಹಾಗೆಯೇ ಆತ್ಮ ಕೂಡ ಜೀವಕೋಶಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ಶರೀರ ಅನ್ನುವಂಥ ವಸ್ತ್ರವನ್ನು ಬಿಟ್ಟು ಮತ್ತೊಂದು ವಸ್ತ್ರವನ್ನು ಪಡೆದುಕೊಳ್ತಾನೆ. ಇದು ಯಾರಿಂದಲೂ ಕೂಡ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದಾಗಿ ಭಗವದ್ಗೀತೆಯ ಅಧ್ಯಾಯ 2 ಶ್ಲೋಕ 22ರ ಸಾರಾಂಶ ಇದಾಗಿರುತ್ತದೆ. ಕೇಳಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.